ಗೋಷ್ಠಿಯಲ್ಲಿ ತಾಲೂಕಿನ ಹಿರಿಯ ಪತ್ರಕರ್ತರು, ನಮ್ಮೆಲ್ಲ ಮಾರ್ಗದರ್ಶಕರು ಆದಂಥ ಸಿ ಆರ್ ವಿಜಯಕುಮಾರ್ ಬಂದಿದ್ದಾರೆ. ಅವರಿಗೆ ನಮ್ಮೆಲ್ಲ ವೇದಿಕೆ ಪರವಾಗಿ ಅವರಿಗೆ ಆದರದ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಅದೇ ರೀತಿಯಾಗಿ ನಮ್ಮ ಕರ್ನಾಟಕ ಜೈ ಭೀಮ್ ಜನಜಾಗೃತಿ ವೇದಿಕೆಯ ರಾಜ್ಯ ಉಪಾಧ್ಯಕ್ಷರಾದಂಥ ಅತ್ತಬೆಲೆ ರವಿಕುಮಾರ್ ಇದ್ದಾರೆ. ಅವರಿಗೂ ಕೂಡ ಈ ಸಂದರ್ಭದಲ್ಲಿ ಆದರದ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಅದೇ ರೀತಿಯಾಗಿ ಕರ್ನಾಟಕ ಜೈ ಭೀಮ್ ಜನಜಾಗೃತಿ ವೇದಿಕೆಯ ರಾಜ್ಯ ಖಜಾಂಚಿಗಳಾದಂಥ ಕೆ ಮಹೇಶ್ ಇದ್ದಾರೆ. ಅವರಿಗೂ ಈ ಸಂದರ್ಭದಲ್ಲಿ ಆದರದ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಅದೇ ರೀತಿಯಾಗಿ ಕರ್ನಾಟಕ ಜೈ ಭೀಮ್ ಜನಜಾಗೃತಿ ವೇದಿಕೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದಂಥ ಟಿ ಎಸ್ ಕುಮಾರಾಚಾರ್ಯ ಅವರು ಇದ್ದಾರೆ. ಅವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಆದರದ ಸ್ವಾಗತವನ್ನು ಕೋರ್ತಾ, ಈ ದಿನದ ಒಂದು ಮಾಧ್ಯಮಗೋಷ್ಠಿಯ ಮುಖ್ಯ ವಿಚಾರ ಏನಂತ ಹೇಳಿದ್ರೆ, ನಮ್ಮ ಆನೇಕಲ್ ತಾಲೂಕಿನಲ್ಲಿ ಸುಮಾರು ಇಪ್ಪತ್ತಾರು ಗ್ರಾಮ ಪಂಚಾಯತಿಗಳು ಆನೇಕಲ್ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಗೆ ಬರ್ತದೆ. ಈ ಹಿಂದೆ ಇಪ್ಪತ್ತೆಂಟಿತ್ತು. ಕೆಲವು ಎರಡು ಗ್ರಾಮ ಪಂಚಾಯತಿಗಳನ್ನು, ಮೂರು ಗ್ರಾಮ ಪಂಚಾಯತಿಗಳನ್ನು ಪುರಸಭೆಯಾಗಿ ಮೇಲ್ದರ್ಜೆಗೇರಿಸ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಈಗ ಪ್ರಸ್ತುತ ಇರ್ತಕ್ಕಂಥ ಇಪ್ಪತ್ತು ಗ್ರಾಮ ಪಂಚಾಯತಿಗಳಲ್ಲಿ ಅತಿ ಹೆಚ್ಚು ಗ್ರಾಮ ಪಂಚಾಯತಿಗಳು ಇಂದಿಗೂ ಕೂಡ ಹಳ್ಳಿಯ ವಾತಾವರಣದಿಂದ ಶೇಕಡ ತೊಂಬತ್ತರಷ್ಟು ಕೃಷಿ ಭೂಮಿಯನ್ನು ಅವಲಂಬಿಸಿರ್ತಕ್ಕಂಥ ಒಂದು ವಾತಾವರಣ ಇವತ್ತು ಆನೇಕಲ್ ತಾಲೂಕಿನ ಗ್ರಾಮ ಪಂಚಾಯತಿಗಳಲ್ಲಿದೆ. ಮತ್ತು ವಿಶೇಷವಾಗಿ ಇವತ್ತೇನಪ್ಪ ಅಂತ ಹೇಳಿದ್ರೆ, ಈ ಇಪ್ಪತ್ತು ಗ್ರಾಮ ಪಂಚಾಯತಿಗಳನ್ನು ಪ್ರಸ್ತುತ ನಮ್ಮ ಆನೇಕಲ್ ವಿಧಾನಸಭಾ ಕ್ಷೇತ್ರ, ಇವತ್ತು ಆನೇಕಲ್ ತಾಲೂಕಲ್ಲಿ ಇಪ್ಪತ್ತಾರು ಇಪ್ಪತ್ತೆಂಟು ಗ್ರಾಮ ಪಂಚಾಯತಿಗಳಿದ್ದಾವೆ. ಅದರಲ್ಲಿ ಎಂಟು ಗ್ರಾಮ ಪಂಚಾಯತಿಗಳನ್ನು ಹೊರತುಪಡಿಸಿ ಉಳಿದ ಇಪ್ಪತ್ತು ಗ್ರಾಮ ಪಂಚಾಯತಿಗಳನ್ನು ಮೇಲ್ದರ್ಜೆಗೇರಿಸಬೇಕು ಅಂತಕ್ಕಂಥ ಒಂದು ಸುದ್ದಿ ಇತ್ತೀಚೆಗೆ ಒಂದು ಆರು ತಿಂಗಳಿಂದ ವಾಟ್ಸಪ್ಪು, ಫೇಸ್ಬುಕ್ಕಲ್ಲಿ ಹರಿದಾಡ್ತು. ಹರಿದಾಡಿದಾಗ ಇದು ಫೇಕ್ ನ್ಯೂಸು, ಇದು ಯಾರೋ ಕ್ರಿಯೇಟ್ ಮಾಡಿರ್ತಕ್ಕಂಥದ್ದು ಅಂಥೇಳಿ ಅದನ್ನು ಮತ್ತೊಮ್ಮೆ ಹಾಕಿದಾಗ ಎಲ್ಲರೂ ಕೂಡ ನಾವು ಅದನ್ನು ಫೇಕೇ ಇರ್ಬೋದು. ಯಾಕಂತೇಳಿದ್ರೆ ಆ ಒಂದು ಸುತ್ತೋಲೆಯಲ್ಲಿ ಯಾವುದೇ ಸರ್ಕಾರದ ಆದೇಶ ಸಂಖ್ಯೆಗಳು ಇರಲಿಲ್ಲ.
ಈಗ ಕಳೆದ ಮೂರು ದಿನಗಳ ಹಿಂದೆ ಸನ್ಮಾನ್ಯ ಆನೇಕಲ್ ತಾಲೂಕ್ ಪಂಚಾಯತಿ ಕಾರ್ಯನಿರ್ವಹಣಾಧಿಕಾರಿಗಳು ಎಲ್ಲ ಗ್ರಾಮ ಪಂಚಾಯತಿಗಳಿಗೆ ತುರ್ತು ಅಂತೇಳಿ ಒಂದು ಅಥೆಂಟಿಕ್ ಆಗಿ ಗ್ರಾಮ ಪಂಚಾಯತಿಗಳಿಗೆ ಈ ರೀತಿಯಾಗಿ ಇಪ್ಪತ್ತು ಗ್ರಾಮ ಪಂಚಾಯತಿಗಳನ್ನು ಮೇಲ್ದರ್ಜೆಗೇರಿಸ್ತಾ ಇದ್ದೀವಿ, ಹಾಗಾಗಿ ನಮಗೆ ತುರ್ತು ವರದಿಯನ್ನು ಕೊಡಿ ಅಂತೇಳಿ ಎಲ್ಲ ಗ್ರಾಮ ಪಂಚಾಯತಿಗಳಿಗೆ ಪತ್ರವನ್ನು ಕೊಟ್ಟಾಗ, ನಮಗೆ ಒಬ್ಬ ಕಾರ್ಯನಿರ್ವಹಣಾಧಿಕಾರಿಗಳೇ ಕೊಟ್ಟಾಗ ನಮಗೆ ಅಥೆಂಟಿಕ್ ಆಯಿತು. ಹಾಗಾಗಿ ನಾವು ಈ ಒಂದು ಸುದ್ದಿಗೋಷ್ಠಿಯನ್ನು ಕೊಡೋದಕ್ಕೆ ಅಥವಾ ವಿರುದ್ಧವಾಗಿ ಅಥವಾ ಇದು ಅವೈಜ್ಞಾನಿಕವಾಗಿದೆ ಅಂತಕ್ಕಂಥದ್ದನ್ನು ನಾವು ಸಾರೆಲ್ಲ ಕೂತ್ಕೊಂಡು ಇದನ್ನು ವರದಿಗಳನ್ನು ನೋಡಲಾಗಿ ಇವತ್ತು ಇವತ್ತಿನ ಪರಿಸ್ಥಿತಿಯಲ್ಲಿ ಗ್ರಾಮ ಪಂಚಾಯತಿಗಳಿರೋದ್ರಿಂದ ಐದು ವರ್ಷಕ್ಕೊಮ್ಮೆ ಐನೂರ ಹದಿನೈದು ಜನ ಗ್ರಾಮ ಪಂಚಾಯತಿ ಸದಸ್ಯರಾಗಿ ಹೊರಹೊಮ್ಮುತ್ತಾರೆ. ಗ್ರಾಮ ಪಂಚಾಯತಿಗಳಿದ್ರೆ ಐನೂರ ಐವತ್ತು ಜನ ಗ್ರಾಮ ಪಂಚಾಯತಿ, ಇಪ್ಪತ್ತು ಜನ ತಾಲೂಕ್ ಪಂಚಾಯತಿ, ಒಂಬತ್ತು ಜನ ಜಿಲ್ಲಾ ಪಂಚಾಯತಿಯ ಪ್ರತಿನಿಧಿಗಳಾಗಿ ಹೊರಹೊಮ್ಮುತ್ತಾರೆ. ಇವತ್ತು ಈ ಮೇಲ್ದರ್ಜೆಗೇರಿಸಿದ್ರೆ ಈ ಐನೂರು ಜನರಿಗೆ ಅನ್ಯಾಯ ಆಗ್ತದೆ, ಇಪ್ಪತ್ತು ತಾಲೂಕ್ ಪಂಚಾಯತಿ ಕ್ಷೇತ್ರಗಳ ಅನ್ಯಾಯ ಆಗ್ತದೆ, ಒಂಬತ್ತು ಜಿಲ್ಲಾ ಪಂಚಾಯತಿ ಕ್ಷೇತ್ರಗಳು ಆಗ್ತದೆ. ಮತ್ತು ನಮ್ದೇನಪ್ಪ ಅಂತ ಹೇಳಿದ್ರೆ, ಇವತ್ತು ಕೆಲವು ಎರಡು ಮೂರು ಗ್ರಾಮ ಪಂಚಾಯತಿಗಳು ಇವತ್ತು ಬಲಿಷ್ಠವಾಗಿದ್ದಾವೆ, ಆರ್ಥಿಕವಾಗಿದ್ದಾವೆ, ಜನಸಂಖ್ಯೆ ಹೆಚ್ಚಳವಾಗಿದೆ. ಅದನ್ನು ಮಾಡೋದ್ರಲ್ಲಿ ನಮ್ಮದೇನು ತಕರಾರಿಲ್ಲ. ಆದರೆ ಇವತ್ತು ಮೊದಲನೇದಾಗಿ ದೊಮ್ಮಸಂದ್ರ, ಯಮರೆ, ಸರ್ಜಾಪುರ ಪಂಚಾಯತಿಗಳನ್ನು ನಗರಸಭೆ ಮಾಡಬೇಕು ಅಂತ ಸಭೆಗೆ ಯಾವ ಮಾನದಂಡ ಇರಬೇಕು ಆ ಮಾನದಂಡಕ್ಕೆ ವಿರುದ್ಧವಾಗಿದೆ. ಇವತ್ತು ನಮ್ಮ ದೊಮ್ಮಸಂದ್ರ ಗ್ರಾಮ ಪಂಚಾಯತಿಯಲ್ಲೇ ಬಂದು ಮುತ್ತನಲ್ಲೂರು ಪಂಚಾಯತಿ ವ್ಯಾಪ್ತಿ ಬರುವಂಥ ಬೈಲು ಬಸವೇಶ್ವರ ದೇವಸ್ಥಾನದಿಂದ ಹಿಡಿದು, ಅವ್ರು ನಗರಸಭೆ ಆದರೆ ಬೈಲು ಬಸವೇಶ್ವರದಿಂದ ಹಿಡಿದು ಸರ್ಜಾಪುರದ ಬಾಗಲೂರು ಗಡಿ ಕಗ್ನೂರವರೆಗೂ ಬರ್ತಕ್ಕಂಥದ್ದು ಸುಮಾರು ಹದಿಮೂರಿಂದ ಹದಿನಾಲ್ಕು ಕಿಲೋಮೀಟ್ರು ವ್ಯಾಪ್ತಿಯನ್ನು ಒಳಗೊಳ್ತದೆ. ಆಗ ಕಾರ್ಯಚಟುವಟಿಕೆಗಳು ಮಾಡೋದು ಅಥವಾ ಜನಪ್ರತಿನಿಧಿಗಳು ಮಾಡ್ತಕ್ಕಂಥ ಕೆಲಸಕ್ಕೆ ಬಹಳಷ್ಟು ಅನ್ಯಾಯ ಆಗ್ತದೆ. ಜೊತೆಗೆ ಇವತ್ತು ಅತ್ತಿಬೆಲೆ ಪುರಸಭೆ, ನೆರಳೂರು, ಬಿದಿರುಗುಪ್ಪೆ ಕೂಡ ನಗರಸಭೆ. ನಮಗೆ ವಿಶೇಷವಾಗಿ ಆನೇಕಲ್ ಪುರಸಭೆನ ಒಣಕನಹಳ್ಳಿ, ಸಮಂದೂರು ಪಂಚಾಯತಿಗಳನ್ನು ಆನೇಕಲ್ಗೆ ನಗರಸಭೆಗೆ ಮಾಡಬೇಕು ಅಂತ ಹೊರಟಿದ್ದಾರೆ. ಇವತ್ತಿಗೂ ಕೂಡ ಶೇಕಡ ತೊಂಬತ್ತರಷ್ಟು ಭಾಗ ಸಮಂದೂರು ಒಣಕನಹಳ್ಳಿಯಲ್ಲಿ ಕೃಷಿಯನ್ನು ಅವಲಂಬಿತರಾಗ್ತಾರೆ.
ರಾಘವೇಂದ್ರ ಬಣ ಪ್ರೆಸ್ ಮೀಟ್.
ಈ ಪ್ರಕ್ರಿಯೆ ಮಾಡಬೇಕಂದ್ರೆ ಐವತ್ತು ಪರ್ಸೆಂಟ್ ಹೆಚ್ಚು, ಅರವತ್ತು ಪರ್ಸೆಂಟ್ ಅಷ್ಟು ಉದ್ಯೋಗಸ್ಥರು ಇರಬೇಕು ಅಂತಿದೆ ಕಾಯ್ದೆ. ಆದರೆ ಇಲ್ಲಿ ಯಾರು ಅರವತ್ತು ಪರ್ಸೆಂಟ್ ಉದ್ಯೋಗಸ್ಥರಿಲ್ಲ ಮತ್ತು ತೊಂಬತ್ತು ಪರ್ಸೆಂಟ್ ಕೃಷಿಯನ್ನು ಅವಲಂಬಿತರಾಗಿದೆ. ಮತ್ತೆ ಇವಾಗ ಇಲ್ಲ, ಹಾಸ್ಪಿಟಲ್ ವ್ಯವಸ್ಥೆ ಇಲ್ಲ. ಅವರೆಲ್ಲರೂ ಕೂಡ ಅವರೇನಾದರೂ ನಗರಸಭೆ ಆದರೆ ಆನೇಕಲ್ ಪಟ್ಟಣಕ್ಕೆ ಬರಬೇಕು. ಇವತ್ತು ಆ ಸಮಂದೂರು ಗ್ರಾಮ ಪಂಚಾಯತಲ್ಲಿ ಒಂದು ಇಪ್ಪತ್ತು ಜನ ಸದಸ್ಯರಿದ್ದಾರೆ ಅಂತ ಹೇಳಿದ್ರೆ, ಅದು ಏನಾದರೂ ಕಟ್ಟಾದರೆ ಅಲ್ಲಿರ್ತಕ್ಕಂಥ ಹತ್ತು ಸಾವಿರ ಜನಸಂಖ್ಯೆಗೆ ಎರಡೇ ಎರಡು ಸದಸ್ಯರಾಗ್ತಾರೆ. ಅಲ್ಲಿಗೆ ಹದಿನೆಂಟು ಜನರ ಅಧಿಕಾರವನ್ನ, ಸಂವಿಧಾನಾತ್ಮಕವಾಗಿದ್ದಂಥ ರಾಜಕೀಯ ಅಧಿಕಾರವನ್ನ ಎಲ್ಲೋ ಒಂದು ಕಡೆ ಅವರ ಅಧಿಕಾರವನ್ನ ಕೀಳ್ತಕ್ಕಂಥ ಕೆಲಸ ಪಡ್ಕೊಂತಾರೆ.
ಮಹಿಳೆಯರ ಒಂದು ಹಕ್ಕು ಕೂಡ ಇದರಿಂದ ನಾಶ ಮಾಡ್ತಕ್ಕಂಥ ಪ್ರವೃತ್ತಿ. ಅದಕ್ಕೆ ಬಹಳಷ್ಟು ಜನ ಮಹಿಳೆಯರು ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳಾಗಿದ್ದಾರೆ. ಅಕ್ಕಂದಿರ, ದಯಮಾಡಿ ನೀವೆಲ್ಲರೂ ಕೂಡ ಇದನ್ನು ವಿರೋಧ ಪಡಿಸ್ಬೇಡಿ. ಇವತ್ತು ನೀವು ಸದಸ್ಯರುಗಳಾಗಿದ್ದೀರಾ, ಈ ಗ್ರಾಮ ಪಂಚಾಯತಿ ಇದ್ರೆ ಇನ್ನ ನಿಮ್ಮ ಅಕ್ಕ ತಂಗಿಯರೋ ನಿಮ್ಮ ಸಂಬಂಧಿಗಳು ಯಾರಾದರೂ ಚುನಾಯಿತ ಪ್ರತಿನಿಧಿಯಾಗಿ ಇನ್ನೊಂದಷ್ಟು ಕೆಲಸ ಮಾಡ್ತಾರೆ. ಹಾಗಾಗಿ ಮಹಿಳೆಯರು ಕೂಡ ಇದ್ರ ಬಗ್ಗೆ ಧ್ವನಿಯನ್ನ ಮಾಡಬೇಕು. ಮತ್ತು ಮಾಧ್ಯಮ ನಿಮ್ಮ ಪಾತ್ರ ಬಹಳ ಮುಖ್ಯ ಇದೆ. ಇದು ಹೆಚ್ಚು ಜಾಗೃತಿಯನ್ನ ಇವಾಗ ನಾ ಹೇಳಿದ ತಕ್ಷಣ ಈಗ ನಿಮಗೆಲ್ಲ ನಮ್ಮ ವಿಜಯಕುಮಾರ್ ಸರ್ ಅವರು ಎಲ್ಲವನ್ನ ಒದಗಿಸಿದ್ದಾರೆ. ಎಷ್ಟೆಷ್ಟು ಗ್ರಾಮ ಪಂಚಾಯತಿಗಳು, ಎಷ್ಟೆಷ್ಟು ಜನಸಂಖ್ಯೆ ಇದೆ, ಯಾವ್ಯಾವ ರೀತಿ ಆಗ್ತದೆ ಅಂತಕ್ಕಂಥದ್ದನ್ನ ಎಲ್ಲವನ್ನು ಕೊಟ್ಟಿದ್ದಾರೆ. ಹಾಗಾಗಿ ನಿಮ್ಮ ಮಾಧ್ಯಮದಲ್ಲಿ ಇದನ್ನ ಹೆಚ್ಚು ಪ್ರಚಾರವನ್ನು ಮಾಡಬೇಕು. ಮತ್ತು ನೀವು ಕೂಡ ಆ ಪುರಸಭೆ ಮತ್ತು ಗ್ರಾಮ ಪಂಚಾಯತಿಗಳಲ್ಲಿ ಆಗಿರ್ತಕ್ಕಂಥದ್ದನ್ನ ನಮ್ಮ ಮಹೇಶ್ ಅವರು ಹೇಳ್ದಂಗೆ ಅದನ್ನ ನೀವು ಕೂಡ, ಯಾಕಂದ್ರೆ ಸಮಾಜದ ನಾಲ್ಕನೇ ಅಂಗ ಮಾಧ್ಯಮ, ಸರ್ಕಾರದ ನಾಲ್ಕನೇ ಮಾಧ್ಯಮ ಮಾಧ್ಯಮ ಬಹಳ ಮಾಧ್ಯಮಕ್ಕೂ ಬಹಳ ಶಕ್ತಿ ಇದೆ. ಕೇವಲ ಯಾರೋ ಹೇಳೋದನ್ನ ಬರೆದು ಸುದ್ದಿ ಮಾಡಿ ಬಿತ್ತರಿಸಿ ಮಾಡ್ತಕ್ಕಂಥದ್ದಲ್ಲ, ನಮ್ಮದು ಕೂಡ ಮಾಧ್ಯಮದ ಕೂಡ ಒಂದು ಹಕ್ಕಿದೆ. ಸಮಾಜದಲ್ಲಿ ಆಗ್ತಕ್ಕಂಥ ಅನ್ಯಾಯವನ್ನ ಕೇಳ್ತಕ್ಕಂಥದ್ದು ಮತ್ತು ಸಮಾಜದಲ್ಲಿ ಆಗ್ತಕ್ಕಂಥ ಅಂಕುಡೊಂಕುಗಳನ್ನ ತಿದ್ದತಕ್ಕಂಥ ಲೇಖನ ಇರ್ತಕ್ಕಂಥ ಪವರ್ ಇರ್ತಕ್ಕಂಥ ಮಾಧ್ಯಮದ ಕೂಡ ರೆಸ್ಪಾನ್ಸಿಬಿಲಿಟಿ ಇದೆ. ಯಾಕಂತಂದ್ರೆ ಜೊತೆಗೆ ಇನ್ನೂ ಒಂದು ಹೇಳಿದ್ರು ವಿಜಯ್ ಕುಮಾರ್ ಸಾವು, ಬಹಳ ನೋವಿನ ವಿಚಾರ ಏನಪ್ಪ ಅಂದ್ರೆ, ಇವತ್ತು ಎಲ್ಲೋ ಒಂದು ಕಡೆ ಗ್ರಾಮಾಂತರ ಪ್ರದೇಶದಲ್ಲಿ ಆ ಸೌಲಭ್ಯನ ಪಡ್ತಕ್ಕಂಥ ಎಲ್ಲ ಸಮುದಾಯ, ಯಾವುದೇ ಜಾತಿಯವರು, ಎಲ್ಲ ಸಮುದಾಯದ ಮಕ್ಕಳಿಗೆ ಸರ್ಕಾರದ ಸೇವೆ ಸೌಲಭ್ಯಗಳು ಕೂಡ ಕಡಿತ ಆಗ್ತದೆ. ಜೊತೆಗೆ ಇವತ್ತು ಎಷ್ಟೋ ಜನ, ಬಹಳಷ್ಟು ಜನ ಇಲ್ಲವಾಡಿ ಈ ಕಡೆ ಭಾಗದಲ್ಲೆಲ್ಲ ನೈಂಟಿ ಫೋರ್ ಸಿಗಳು ಹಾಕೊಂಡು ಮತ್ತೆ ನೈಂಟಿ ತ್ರೀ ಹಕ್ಕುಪತ್ರಗಳನ್ನು ಹಾಕಿ ಹೋರಾಟ ಮಾಡ್ತಾ ಇದ್ದಾರೆ. ಒಂದ್ ಸಾರಿ ಪುರಸಭೆ ನಗರಸಭೆ ಆಗ್ಬಿಟ್ರೆ ನಿಮ್ಗೆ ಯಾವುದೇ ಭೂಮಿಯನ್ನ ಸಿಗೋದಿಲ್ಲ. ಜೊತೆಗೆ ಇವತ್ತು ಸೈಟ್ ಕೂಡ ಕೊಡೋದು ಕೂಡ ಅರ್ಹತೆ ಇರಲ್ಲ. ಪ್ರತಿಯೊಬ್ಬರು ಇದು ಇದೊಂದು ಕ್ರಾಂತಿ ಪುರುಷರಾಗಿ ದಯಮಾಡಿ ತಾಲೂಕಿನಲ್ಲಿ ಧ್ವನಿ ಆಗ್ಬೇಕು. ಇಲ್ಲ ಅಂತ ಹೇಳಿದ್ರೆ ನಾವು ಈ ಹಿಂದೆ ಯಾವ ರೀತಿ ಬ್ರಿಟಿಷರ ಕಾಲದಲ್ಲಿ ಗುಲಾಮರಾಗಿದ್ದೀವೋ ಆ ರೀತಿ ಗುಲಾಮರಾಗ್ತಾ ಇದೀವಿ. ಇವತ್ತು ಯಾರೋ ಒಬ್ಬ ಇಬ್ಬರ ಜನಪ್ರತಿನಿಧಿಗಳು ಏನು ಅವರ ಸ್ವಾರ್ಥಕ್ಕಾಗಿ ಇಡೀ ತಾಲೂಕನ್ನ ಬಲಿ ಕೊಡ್ತಾ ಇದ್ದಾರೆ. ಮುಂದೆ ಅವರು ಯಾರೋ ಒಬ್ರಿಬ್ಬರಿಗಾಗಿ ಈ ತಾಲೂಕಿನಲ್ಲಿರ್ತಕ್ಕಂಥ ಲಕ್ಷಾಂತರ ಜನ ಯಾಕೆ ನಮ್ಮ ಹಕ್ಕುಗಳನ್ನ ನಾವು ಕಳೆದುಕೋಬೇಕು? ಹಾಗಾಗಿ ನೀವು ಒಳ್ಳೇದಿದ್ರೆ ಒಳ್ಳೇದನ್ನ ಮಾಡಿ. ಆಮೇಲೆ ಎಲ್ಲ ಪಕ್ಷದಲ್ಲಿ ಇರ್ತಕ್ಕಂಥ ಪ್ರಮುಖರು ಹೊರಗಡೆ ಬನ್ನಿ, ಧ್ವನಿಯಾಗಿ ಕೇಳ್ರಿ. ಕೇಳಕ್ಕೆ ನಿಮ್ಗೆ ಏನು ಮೂಗ್ದಾರ ಹಾಕಿದ್ರ? ಇವತ್ತು ಎಷ್ಟೋ ಜನ ಪಾಪ ಆವಾಗಲೇ ಹೇಳಿದ್ರು ಬಾಬು ಅವರು, ನಾನು ಜಿಲ್ಲಾ ಪಂಚಾಯತ್ ಮೆಂಬರ್ ಆಗ್ತೀನಿ, ತಾಲೂಕ್ ಪಂಚಾಯತ್ ಮೆಂಬರ್ ಆಗ್ತೀನಿ ಅಂತೇಳಿ ಕನಸು ಕಟ್ಕೊಂಡೇ ಇದ್ದಾರೆ. ನಿಮ್ಮ ಕನಸಕ್ಕೆ ಎಳ್ಳು ನೀರು ಬಿಡ್ತಾ ಇದ್ದಾರೆ. ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗ್ಬೇಕು ಅಂತ ಕನ್ ಎಲ್ಲರಿಗೂ ಎಳ್ನೀರು ಕೊಟ್ಟು ಯಾರೋ ಒಬ್ಬ ಒಂದಿಬ್ಬರಿಗೆ ಮಾತ್ರ ಅನುಕೂಲ ಆಗ್ತಾ ಇದೆ, ಒಂದಿಬ್ಬರಿಗೆ ಮಾತ್ರ ಅನುಕೂಲ ಆಗ್ತದೆ. ಹಾಗಾಗಿ ಮಾಧ್ಯಮದ ಕೂಡ ಬಹಳಷ್ಟು ನೀವೆಲ್ಲ ಕರೆಕ್ಟ್ ಹೋಗ್ಬಿಟ್ಟಿದ್ದೀರಾ. ನಾವು ಇವತ್ತು ಈಗ ಇವಾಗೂ ಕೂಡ ಈ ಪತ್ರ ಕೊಡ್ತಾ ಇದೀವಿ ಮತ್ತು ಇಪ್ಪತ್ತು ಗ್ರಾಮ ಪಂಚಾಯತಿಗಳಿಗೆ ಹೋಗಿ ಈ ಪತ್ರವನ್ನು ಕೊಡ್ತಾ ಇದೀವಿ. ಈ ರೀತಿ ಆಗ್ತದೆ ನಿಮ್ಮ ಗ್ರಾಮ ಪಂಚಾಯತಿನಲ್ಲಿ ನೀವು ठराವ್ ಮಾಡುವಾಗ ನೀವು ಅದನ್ನ ಇದನ್ನ ಖಂಡಿಸ್ತಕ್ಕಂಥ ಕೆಲಸವನ್ನು ಮಾಡಿ ಅಂತ ಕೂಡ ಇಪ್ಪತ್ತು ಗ್ರಾಮ ಪಂಚಾಯತಿ ಕೊಡ್ತಾ ಇದೀವಿ. ಸಿ ಒ ಗಮನಕ್ಕೂ ಕೊಡ್ತಾ ಇದೀವಿ, ಡಿ ಸಿ ಗಮನಕ್ಕೂ ಕೊಡ್ತೀವಿ. ಇವೆಲ್ಲ ಪ್ರಕ್ರಿಯೆಗಳು ನೋಡಿಕೊಂಡು ಸರ್ಕಾರದ ಗಮನಕ್ಕೆ ತಗೊಂಡು ನ್ಯಾಯಾಲಯದಲ್ಲಿ ಕೂಡ ಇದನ್ನ ಪ್ರಕ್ರಿಯೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಮೊದಲು ಇದೆಲ್ಲ ದಾಖಲೆಗಳು.
ಮತ್ತು ಐದು ಪುರಸಭೆಗಳನ್ನು ಮಾಡಲು ಹೊರಡ್ತಾ ಆನೇಕಲ್ ತಾಲೂಕು ಅಂದರೆ ಇಪ್ಪತ್ತೆಂಟು ಗ್ರಾಮ ಪಂಚಾಯಿತಿಗಳನ್ನು ಒಳಗೊಂಡಂಥ ಒಂದು ಕ್ಷೇತ್ರ. ಅದರಲ್ಲಿ ಬೆಂಗಳೂರು ದಕ್ಷಿಣದಲ್ಲಿ ಆರು ಮತ್ತು ಬೆಂಗಳೂರು ಆನೇಕಲ್ ವಿಧಾನಸಭಾ ಕ್ಷೇತ್ರದಲ್ಲಿ ಇಪ್ಪತ್ತೆರಡು ಬರ್ತದೆ. ಇವತ್ತು ಈ ಒಂದು ಈ ಒಂದು ಈ ಒಂದು ಪತ್ರಿಕಾಗೋಷ್ಠಿಯನ್ನು ಏರ್ಪಡಿಸುವ ಮುಖ್ಯ ಉದ್ದೇಶ ಈ ಗ್ರಾಮ ಪಂಚಾಯಿತಿಗಳ ಆನೇಕಲ್ ವಿಧಾನಸಭಾ ಕ್ಷೇತ್ರದ ಗ್ರಾಮ ಪಂಚಾಯಿತಿಗಳನ್ನು ಮೇಲ್ದರ್ಜೆಗೆ ಏರಿಸುವಂಥ ಕೆಲಸ ನಡೀತಾ ಇದೆ. ಇದು ಒಂದು ರೀತಿಯಲ್ಲಿ ಬಹಳಷ್ಟು ಅನಾನುಕೂಲವಾದಂಥ ವಿಚಾರಗಳನ್ನು ಸಾಕಷ್ಟು ಇವಾಗ ಚಿನ್ನಪ್ಪನವರು ಹೇಳಿದ್ದಾರೆ, ಅಂಕಿಅಂಶಗಳ ಸಮೇತ. ನಾನು ಕೆಲವು ಅದನ್ನು ಬಿಟ್ಟು ಮುಖ್ಯದ ಮುಂದಿನ ಏನೇನು ಸಮಸ್ಯೆಗಳಾಗ್ಬೋದು ಅಂತ ಹೇಳ್ತೀನಿ. ಮುಖ್ಯವಾಗಿ ಗ್ರಾಮ ಪಂಚಾಯಿತಿಗಳಲ್ಲಿ ಹದಿನೈದು ಜನ ಇಪ್ಪತ್ತು ಜನ ಸಿಬ್ಬಂದಿಗಳು ಪೂರ್ತಿ ಇಡೀ ಪಂಚಾಯಿತಿಯನ್ನು ನಿರ್ವಹಣೆ ಮಾಡ್ತಾರೆ. ಆದರೆ ಒಂದು ಪುರಸಭೆ ಬಂದ ಮೇಲೆ ಸುಮಾರು ನೂರು ಜನ ನೌಕ ಅಧಿಕಾರಿ, ಸಿಬ್ಬಂದಿ, ಪೌರಕಾರ್ಮಿಕರು, ವಾಟರ್ಮ್ಯಾನ್ಗಳು ಎಲ್ಲರೂ ಸೇರಿ ನೂರು ಜನ ಬೇಕಾಗ್ತದೆ ಪುರಸಭೆಗೆ. ಒಂದು ನಗರಸಭೆಗೆ ಇನ್ನೂರರಿಂದ ಇನ್ನೂರೈವತ್ತು ಜನ ಬೇಕಾಗ್ತದೆ. ಈ ಒಂದು ಒಂದು ಪುರಸಭೆ ಅಸ್ತಿತ್ವಕ್ಕೆ ಬಂದ ನಂತರ ಆ ಪುರಸಭೆಯಲ್ಲಿ ಸರ್ಕಾರ ಯಾವುದೇ ನೇಮಕಾತಿಯನ್ನು ಮಾಡೋದಿಲ್ಲ. ಇವತ್ತು ಪೌರ ಕಾರ್ಮಿಕರು ಸಿಗೋದಿಲ್ಲ ಕಸ ಎತ್ತೋದಕ್ಕೆ, ವಾಟರ್ ಮ್ಯಾನ್ ಬಿಡೋಕ್ಕಾಗೋದಿಲ್ಲ. ಆದರೆ ಅವರೇ ಪಂಚಾಯತಿಲಿ ಯಾರಿದ್ರೋ ಅವರೇ ಮಾಡೋ ಕೆಲಸ ಮಾಡುವಂಥ ಕೆಲಸ ಆಗ್ತದೆ. ಆದರೆ ಯಾವ ಪುರಸಭೆಯಲ್ಲೂ ಕೂಡ ಇದುವರೆಗೂ ಒಬ್ಬ ಚೀಫ್ ಆಫೀಸರ್ ಅಂತವ್ರು ಯಾರು ಬರ್ತಾರೋ ಕೆ ಎಮ್ ಎಸ್ ಎಫ್ನವರು ಅವ್ರು ಯಾರು ಇದುವರೆಗೂ ಬಂದು ಅಧಿಕಾರವನ್ನು ನಡೆಸಿಲ್ಲ. ಅವರೆಲ್ಲರೂ ಕೂಡ ಆರೋಗ್ಯ ಸಿಬ್ಬಂದಿ ಆಗಿದ್ದಾರೆ, R O, R I, health inspector ಅವರು ಕೂಡ ಬಂದು ಈ ಈ ಒಂದು ನಗರಸಭೆ ಪುರಸಭೆಯಲ್ಲಿ ಚೀಫ್ ಆಫೀಸರ್ ಆಗಿ, ಕಮಿಷನರ್ ಆಗಿ ಕೆಲಸ ಮಾಡ್ತಾ ಇದ್ದರಿಂದ ಯಾವುದೇ ರೀತಿಯಾದಂತಹ ಅಭಿವೃದ್ಧಿ ಕಾರ್ಯಗಳು ನಡೆಯೋದಿಲ್ಲ. ಅದಲ್ಲದೆ ಈಗಾಗಲೇ ಯಾರು ಗ್ರಾಮ ಪಂಚಾಯಿತಿಗಳಲ್ಲಿ ಅನುಮೋದ ಜಿಲ್ಲಾ ಪಂಚಾಯಿತಿಯಿಂದ ಅನುಮೋದಿತರಾಗಿದ್ದಾರೆ ಅವರು ಮಾತ್ರ ಸರ್ಕಾರದಲ್ಲಿ ನೇಮಕಾತಿಯಾಗಿ ಪುರಸಭೆ ಮತ್ತು ನಗರಸಭೆಗಳಲ್ಲಿ ಕೆಲಸ ಮಾಡೋದಕ್ಕೆ ಸಾಧ್ಯ ಆಗ್ತದೆ. ಸಾಕಷ್ಟು ಮಂದಿ ಓದದೇ ಇರುವಂತಹ, ಎಸ್ ಎಲ್ ಸಿ ಪಾಸಾಗದೇ ಇರುವಂತಹ ಸಿಬ್ಬಂದಿ ವರ್ಗದವರು, ವಾಟರ್ ಮ್ಯಾನ್ಗಳು, ಪೌರ ಕಾರ್ಮಿಕರು ಅವರಲ್ಲಿ ಈಗಾಗಲೇ ಆ ಸಣ್ಣ ಕಡಿಮೆ ಪ್ರಮಾಣದಲ್ಲಿ ವೇತನವನ್ನು ಪಡೆಯುತ್ತಿರುವಂತಹ ನೌಕರರು ಈ ಪಂಚಾಯಿತಿಯಲ್ಲಿ ಇದ್ದಾರೆ. ಅವರಾರೂ ಕೂಡ ಈ ಪುರಸಭೆಯ ಅಸ್ತಿತ್ವ, ನಗರಸಭೆಗಳ ಅಸ್ತಿತ್ವ ಬಂದ ಅವ್ರು ಯಾರು ಕೂಡ ನೇಮಕಾತಿ ಪತ್ರವನ್ನು ಕೊಡೋದಿಲ್ಲ, ಸಾಧ್ಯ ಆಗೋದಿಲ್ಲ. ಈಗಾಗಲೇ ಎರಡು ಸಾವಿರದ ಹದಿನೈದರಲ್ಲಿ ಚಂದಾಪುರ, ಜಿಗಣಿ, ಬೊಮ್ಮಸಂದ್ರ, ಅತ್ತಿಬೆಲೆ ಮತ್ತು ಹೆಬ್ಬಗೋಡಿಯಲ್ಲಿ ಯಾರು ನೇಮಕಾತಿ ಇಲ್ಲದಂತಹ ಸಿಬ್ಬಂದಿಗಳು ಕೆಲಸ ಮಾಡ್ತಾ ಇದ್ರು ಅವರೆಲ್ಲರಿಗೂ ಕೂಡ ಇದುವರೆಗೂ ಆರು ಸಾವಿರ ವೇತನವನ್ನು ಕೊಡ್ತಾ ಇದ್ದಾರೆ. ಅವರ ಕನಿಷ್ಠ ವೇತನವನ್ನು ಕೂಡ ಕೊಡ್ತಾ ಇಲ್ಲ. ಈಗಾಗಲೇ ಇದು ಸಾಕಷ್ಟು ವಿಚಾರಗಳು ಗೊತ್ತಿದ್ರೂ ಕೂಡ ಯಾವುದೇ ಏನಿದೆ ಸಿಬ್ಬಂದಿ ವರ್ಗ ಆಗಲಿ ಅಥವಾ ಯಾರೋ ಗೆದ್ದಿರುವಂಥ ಪುರಸಭಾ ಅಧ್ಯಕ್ಷರಾಗಲಿ ಯಾರೂ ಕೂಡ ಇದ್ರ ಬಗ್ಗೆ ಗಮನ ಹರಿಸಿಲ್ಲದೆ ಇರುವುದು ಒಂದು ಶೋಚನೀಯ ಅನ್ನೋದು ಒಂದು ಇದು. ಇನ್ನು ಇನ್ನು ಮುಖ್ಯವಾಗಿ ಅವರಿಗೆ ನೇಮಕಾತಿ ಪತ್ರಗಳು ಕೂಡ ಕೊಡ್ತಾ ಇಲ್ಲ. ಇನ್ನು ಈ ಪುರಸಭೆಗೆ ಬೇಕಾದಂತಹ ಏನು ಸಿಬ್ಬಂದಿಗಳಿದ್ದಾರೆ.
ರಾಜ್ಯಾಧ್ಯಕ್ಷರ ಚಿನ್ನಪ್ಪಣ್ಣವರ ಸಾನ್ನಿಧ್ಯದಲ್ಲಿ ಈ ಪತ್ರಿಕಾಗೋಷ್ಠಿಯನ್ನು ಇಟ್ಕೊಂಡಿದ್ದಾರೆ. ಈಗ ನಮ್ಮದು ಅತ್ತಿಬೆಲೆ ಆಗಿರೋದ್ರಿಂದ ಅತ್ತಿಬೆಲೆನಲ್ಲಿ ಪುರಸಭೆ ಕಾರ್ಯನಿರ್ವಹಿಸ್ತಾ ಇದೆ. ಅಲ್ಲಿ ಏನೊಂದು ಬಸ್ ಸ್ಟ್ಯಾಂಡ್ ಬಸ್ ಸ್ಟ್ಯಾಂಡ್ ಇದುವರೆಗೂ ಮಾಡೋಕ್ಕೆ ಆಗಿಲ್ಲ. ಪುರಸಭೆ ಆಯಿತು, ಈಗ ನಗರಸಭೆ ಆಗೋದಕ್ಕೂ ಹೊರಟಿದೆ. ಸೊ ಅಲ್ಲಿ ಈ ಥರ ಇರೋದ್ರಿಂದ ಇನ್ನು ತುರ್ತಾಗಿ ಮಾಡುವಂಥ ಕಾರ್ಯಕ್ರಮ ಏನಿದೆ ನಮ್ಮ ಸರ್ಕಾರಕ್ಕೆ ನಮ್ಗೆ ಗೊತ್ತಾಗ್ತಾ ಇಲ್ಲ. ಸಾಧಕ ಬಾಧಕಗಳು ಎರಡನ್ನೂ ಚರ್ಚೆ ಮಾಡಿ ಆಮೇಲೆ ತದನಂತರ ಇವರೆಲ್ಲ ಮಾಡೋದಕ್ಕೆ ನಮ್ಮದೇನು ವಿರೋಧನಿಲ್ಲ. ಫಸ್ಟ್ ಮೂಲಭೂತ ಸೌಕರ್ಯಗಳು, ಈ ನಮ್ಮ ಅತ್ತಿಬೆಲೆ ಪುರಸಭೆ ಪುರಸಭೆ ಅಂತ ಈಗ ನಗರಸಭೆ ಆಗ್ತಾಯಿದೆ, ಒಂದು ನಿಲ್ದಾಣ ಅಂತಲೂ ಬಸ್ ನಿಲ್ದಾಣ ಅಂತ ಮಾಡೋಕ್ಕಾಗ್ತಾ ಇಲ್ಲ. ಎಲ್ಲ ಅಧಿಕಾರಿಗಳು ಬಂದೋದ್ರು, ಎಲ್ಲ ಸಚಿವರ ಹತ್ರನೂ ಎಲ್ಲ ಮಾತಾಡಿದ್ದಾರೆ, ಬಟ್ ಇದುವರೆಗೂ ಅದು ಕಾರ್ಯರೂಪಕ್ಕೆ ಬಂದಿಲ್ಲ. ಸೊ ಇದನ್ನ ಇಷ್ಟು ತುರ್ತಾಗಿ ಮಾಡೋ ಅವಶ್ಯಕತೆ ಇಲ್ಲ ಅಂತ ನಾನು ಭಾವಿಸ್ತಾ ಇದ್ದೀನಿ ಅಂತ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಜೀವನದಲ್ಲಿ ಮೂಲಭೂತ ಸೌಕರ್ಯದಲ್ಲಿ ಏನಾದರೂ ವ್ಯತ್ಯಾಸ ಆಗಿದೆ ಅಂತ ಸಾಕಷ್ಟು ತೊಂಬತ್ತು ಭಾಗ ಪುರಸಭಾ ಸದಸ್ಯರಾಗಲಿ ಅಲ್ಲಿನ ಸಾರ್ವಜನಿಕರಾಗಲಿ ಇದ್ರ ಬಗ್ಗೆ ಒಳ್ಳೆ ಅಭಿಪ್ರಾಯ ವ್ಯಕ್ತಪಡಿಸೋದಿಲ್ಲ. ಗ್ರಾಮ ಪಂಚಾಯತಿ ಇದ್ದಾಗ ಒಬ್ಬ ಸಾಮಾನ್ಯ ವ್ಯಕ್ತಿ ಕೂಡ, ಒಬ್ಬ ಸಾಮಾನ್ಯ ನಿವಾಸಿ ಕೂಡ ಅಲ್ಲಿ ಒಂದು ಸುಪ್ರೀಂ ಆಗಿದ್ದ. ಅವನ ಒಂದು ಹೇಳಿಕೆ ಕೂಡ ಗ್ರಾಮ ಸಭೆಯಲ್ಲಿ ವ್ಯಕ್ತಪಡಿಸಿದ್ರೆ ಅದು ಹೈಕೋರ್ಟಲ್ಲಿ ಹೋಗಿ ಇದು ಮಾಡಿದ್ರು ಅದು ಅದೇ ಅಭಿಪ್ರಾಯ ವ್ಯಕ್ತ ಆಯಿತು. ಇಲ್ಲಿ ಅಧಿಕಾರಶಾಹಿಗಳ ಸಂಪೂರ್ಣ ಒಂದು ಷಡ್ಯಂತ್ರ ಆಗಿದೆ ಇದು. ಯಾವುದೇ ಕಾರಣಕ್ಕೂ ಮುಂದೆ ಜನಸಾಮಾನ್ಯರಿಗೆ ಒಂದು ಅವರ ಅಭಿಪ್ರಾಯ ವ್ಯಕ್ತಪಡಿಸೋದಕ್ಕೆ ಆಗೋದಿಲ್ಲ. ಒಂದು ರೆಡಿ ಶೆಡ್ಯೂಲ್ ಇಟ್ಕೊಂಡು ಬರ್ತಾರೆ ಅವರು. ಪುರಸಭೆ ಅಧಿನಿಯಮ ಅಂದ್ಕೊಂಡು ರೆಡಿ ಇದು ಇಟ್ಕೊಂಡು ಬರ್ತಾರೆ. ಅಲ್ಲಿ ನಮ್ಮ ಕಾರ್ಯಕ್ರಮಗಳನ್ನ ಅದು ಯಾವುದೇ ಕಾರಣಕ್ಕೂ ಜನಸಾಮಾನ್ಯರಿಗೆ ತಲುಪೋ ಥರ ಇಲ್ಲ. ಸುಮ್ಮನೆ ಈಗೆಲ್ಲ ಹೇಳ್ಬೋದು ಕೋಟ್ಯಾಂತರ ಅನುದಾನ ಬರುತ್ತೆ, ಮೇಲ್ದರ್ಜೆಗೆ ಏರ್ತಾರೆ ಅಂತ. ನಮ್ಮ ಕಣ್ಮುಂದೆನೇ ಇದೆ. ಎಷ್ಟೋ ಸುಮಾರು ಹದಿನೈದು ವರ್ಷದಿಂದ ಬಿ ಬಿ ಎಂ ಪಿ ಸೇರ್ಕೊಂಡಿರೋ ನೂರ ಇಪ್ಪತ್ತು ನೂರ ಮೂವತ್ತು ಹಳ್ಳಿಗಳಿಗೆ ಇವಾಗಲೂ ಕುಡಿಯೋ ನೀರಿಗೆ ವ್ಯವಸ್ಥೆ ಕೊಡ್ಲಿಕ್ಕೆ ಆಗಿಲ್ಲ ಅಂತಂದಾಗ ಈ ಗ್ರಾಮ ಪಂಚಾಯತಿಗಳ ಮೇಲ್ದರ್ಜೆಗೆ ಏರ್ಸ್ಕೊಂಡು ಏನು ಮಾಡ್ತಾರೆ ಈಗ? ಸರ್, ದಯವಿಟ್ಟು ಮಾಧ್ಯಮದ ಮಿತ್ರರಲ್ಲಿ ಕೂಡ ನಾನು ಮನವಿ ಮಾಡ್ಕೊತಾ ಇದ್ದೀನಿ. ಈಗ ಯಾವ ಪುರಸಭೆಗಳು ಮೇಲ್ದರ್ಜೆಗೆ ಏರಿದಾರೋ ಅಲ್ಲಿಗೆ ಹೋಗಿ.